ನಿಮ್ಮ ಹೀರೋಯಿನ್ ಬಗ್ಗೆ ಹೇಳಿದ್ರೆ, ಕನ್ನಡದ ಬಗ್ಗೆ ಒಂದು ಸ್ವಲ್ಪ ಜಾಸ್ತಿ ಒಲವಿದೆ, ಕನ್ನಡ ಕಲಿಬೇಕು ಅಂತ ಆಸೆ ಇದೆ. ಅವ್ರು ಹೇಗಿರ್ತಿದ್ರು ಸರ್ ನಿಮ್ಮ ಜೊತೆ ಸೆಟ್ಟಲ್ಲಿ?
ತುಂಬ ಒಳ್ಳೆ ಹುಡುಗಿ, ತುಂಬಾ ವೆರಿ ಟ್ಯಾಲೆಂಟೆಡ್ ಫೆಲೋ.
ಅದೇ ನೀವು ತುಂಬ ಗೈಡ್ ಮಾಡಿದ್ದೀರಿ ಅಂತೆಲ್ಲ ಹೇಳ್ತಾ ಇದ್ರು ಅವರು.
ಕೋ ಆರ್ಟಿಸ್ಟ್ ಅಂದಾಗ ಅದು ಸಹಜವಾಗಿ ನಡೆಯುತ್ತೆ. ಗಿವ್ ಆ್ಯಂಡ್ ಟೇಕ್ ಅನ್ನೋದಿದ್ರೇ ಅಲ್ಲಿ ನಿಮಗೆ ಕೆಮಿಸ್ಟ್ರಿ ಅಂತ ಕಾಣೋದು.
ಹ್ಞೂ ಹೌದು.
ಸೊ ಇಲ್ಲ ಅಂದರೆ ಅದು ಒಂಥರ ಅನಿಮೇಟೆಡ್ ಆಗಿಬಿಡುತ್ತೆ ಅಥವಾ ಮೆಕ್ಯಾನಿಕಲ್ ಅನ್ಸ್ಬಿಡುತ್ತೆ.
ಹ್ಞೂ
ಬಟ್ ನನಗೆ ಅವರಲ್ಲಿ ಸ್ಟೆಫಿಯಲ್ಲಿ ತುಂಬ ಖುಷಿಯಾಗಿದ್ದೇನೆಂದರೆ ಆ ಒಂದು ಕಲಿಕೆ ಹಂಬಲ, ಕಲಿಯುವಂಥ ಆಸೆ, ಆಸಕ್ತಿ.
ಹ್ಞೂ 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 ಹ್ಞೂ
ಸೊ ಅದು ತುಂಬ ಚೆನ್ನಾಗಿ ರಿಫ್ಲೆಕ್ಟ್ ಆಗುತ್ತೆ, ಸ್ಕ್ರೀನ್ ಮೇಲೆ ಕಾಣುತ್ತದೆ ನಿಮಗೆ.
ಹ್ಞೂ ಹ್ಞೂ
ಇಷ್ಟು ತುಂಬ ಅಂದರೆ ಇದು ಒಂದು ಶೋಲ್ಡರ್ ಕ್ಯಾಂಡಿ, ಸುಮ್ಮನೆ ಬಬ್ಲಿ ಹುಡುಗಿ ಆ ಥರದ ಕ್ಯಾರೆಕ್ಟರ್ ಅಲ್ಲ ಇದು.
ಹ್ಞೂ
ತುಂಬ ಡೆಪ್ತ್ ಇರೋ ಕ್ಯಾರೆಕ್ಟ್ರು, ವೇರಿಯೇಷನ್ಸ್ ಇರೋ ಕ್ಯಾರೆಕ್ಟ್ರು, ಒಂದಷ್ಟು ಅಂದರೆ ವಯಸ್ಸನ್ನು ಮೀರಿದಂಥ ಪಾತ್ರ ಅದು.
ಹ್ಞೂ
ಸೊ ಅದನ್ನು ಅದು ಭಾಷೆ ಗೊತ್ತಿಲ್ಲದೆ ಈ ಮಟ್ಟಕ್ಕೆ ಪರ್ಫಾರ್ಮ್ ಮಾಡೋದಿದೆಯಲ್ಲ, ಆ್ಯಂಡ್ ಡೆಫಿನೆಟ್ಲಿ ಹೇಳ್ತೀನಿ ಇದು ಅಂದರೆ ನಾನು ಸ್ಟೆಫಿಗೆ ನಿನ್ನೆನೂ ಯಾವಾಗಲೂ ರೇಗಿಸ್ತಾ ಇದ್ದೆ ಪ್ರಮೋಷನ್ಸಲ್ಲಿ.
ಹ್ಞೂ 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 ಹ್ಞೂ
ಸೊ ಅಪ್ಕಮಿಂಗ್ ಕನ್ನಡತಿ ನೀವು ಅಂತ.
ಕನ್ನಡದ ಮನೆ ಮನೆ ಹುಡುಗಿ ಅಂತಿದ್ರು ಅವರು.
ಸೊ ಅಂದರೆ ಕನ್ನಡ ಕಲಿಯೋ ಹಂಬಲ ಕೂಡ.
ಹೌದು. ಹ್ಞೂ
ಆ್ಯಂಡ್ ಅದು ಈಗ ನನಗೆ ಇಷ್ಟಿದೆ ಈ ಸಿನಿಮಾ ಮೇಲೆ ಆಸಕ್ತಿ, ಒಲವು, ಅಥವಾ ನನಗೆ ಒಂದಷ್ಟು ಲುಕ್ಸಿಂದ ಹಿಡಿದು ಎಲ್ಲ ವೇರಿಯೇಷನ್ಸ್ಗೂ ನಾನು ಪರ್ಟಿಕ್ಯುಲರ್ಲಿ ಹೀಗೆ ಮಾಡಬೇಕು ಅಂತ ಹಠ ಬಿದ್ದು ಮಾಡೋವಂಥವ್ನು.
ಹ್ಞೂ ಹ್ಞೂ ಹ್ಞೂ
ಸೊ ಬೇರೆ ಸಿನಿಮಾ ನಾನು ಮಾಡಲ್ಲ ಅನ್ನೋದು ನನ್ನ ನಿರ್ಧಾರ, ಡೈರೆಕ್ಟರ್ಗೆ ಆಪ್ಷನ್ ಇಲ್ಲ.
ಹೌದು.
ಆ್ಯಂಡ್ ನಮ್ಮ ಟೀಮಲ್ಲಿ ಕೆಲವರು ಹಾಗೆ ಈ ಸಿನಿಮಾ ಆಗೋ ತನಕ ಬೇರೆ ಮಾಡಲ್ಲ ಅಂತ ಫಿಕ್ಸ್ ಆಗಿದ್ದಾರೆ.
ಹ್ಞೂ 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 ಹ್ಞೂ
ನಮ್ಮಗಳ ಜೊತೆ ಆಕೆನೂ ನಾನು ಇದು ಏನು loveli ರಿಲೀಸ್ ಆಗೋ ತನಕ ಬೇರೆ ಸಿನಿಮಾ ಮಾಡೋದೇ ಇಲ್ಲ ಅಂತ ಬೇರೆ ಭಾಷೆ ಸಿನಿಮಾನೂ ಮಾಡಿಲ್ಲ.
ಸೂಪರ್. ಮಾಡಿಲ್ಲ.
ಸೊ ಅದು ಆ ಕಮಿಟ್ಮೆಂಟ್ಗೆ, ಆ ಒಂದು ಬದ್ಧತೆಗೆ, ಆ ಒಂದು ಪ್ರಯತ್ನಕ್ಕೆ, ಆ ಒಲವಿಗೆ ಏನು ಹೇಳ್ತೀರಿ ನೀವು?
ಹ್ಞೂ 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 ಹೌದು, ಸೂಪರ್.
ಸೊ ಅವ್ರಿಗೆ ನನ್ನ ಕಡೆಯಿಂದ ತುಂಬ ತುಂಬ ಬೆಸ್ಟ್ ವಿಶಸ್ ಯಾವಾಗಲೂ.
ಹ್ಞೂ
ಇನ್ನು ನಮ್ಮ ಹೆಚ್ಚೆಚ್ಚು ಕನ್ನಡ ಸಿನಿಮಾಗಳು ಮಾಡಲಿ, ನಮ್ಮ ಕನ್ನಡದವರೇ ಆಗಲಿ ಅನ್ನೋದು ನನ್ನ ವಿಶಸ್ ಅವ್ರಿಗೆ.
ಹ್ಞೂ ಓಕೆ ಸರಿಗ.
Very talented actors.
Okay.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.